ಸುಮಾರು ಸೆಪ್ಟೆಂಬರ್ ಅವಧಿಯಲ್ಲಿ ಪೂರ್ತಿ ಈ ನಮ್ಮ ಸರ್ವ ಸದಸ್ಯ ಸಾಮಾನ್ಯ ಸಭೆ ನಡೀತಾ ಇದೆ ಇಡೀ ರಾಜ್ಯದಲ್ಲಿ ಸರ್ಕಾರಿ ವ್ಯವಸ್ಥೆಯಲ್ಲಿ ಸರ್ಕಾರ ಮಾಡಿ ಮಾಡಿಕೊಟ್ಟಿರ್ತಕ್ಕಂಥ ಒಂದು ವಿಶೇಷ ಒಂದು ಕಾಯ್ದೆ ಇದು ಇವತ್ತು ಎಲ್ಲ ಸದಸ್ಯರು ಮತ್ತು ಶೇರ್ ಹೋಲ್ಡರು ಎಲ್ಲರೂ ಕೂಡ ಈ ಸಭೆಯಲ್ಲಿ ಭಾಗವಹಿಸಿ ಏನು ಆ ಸಹಕಾರಿ ವ್ಯವಸ್ಥೆಯಲ್ಲಿ ವರ್ಷದ ಪೂರ್ತಿ ಬಂದಿರತಕ್ಕಂಥ ಲಾಭ ನಷ್ಟಗಳನ್ನು ವಿಲೇವಾರಿ ಮಾಡ್ತಕ್ಕಂಥ ವಿಚಾರವನ್ನು ಮುಕ್ತವಾಗಿ ಮಾತಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಇವತ್ತು ಸಹಕಾರ ಇಲಾಖೆ ಇವತ್ತು ಎಲ್ಲ ನಮ್ಮ ಸಹಕಾರಿಗಳಿಗೆ ಮಾಡ್ಬಿಟ್ಟಿದ್ದಾರೆ ಇನ್ನೊಂದು ಈ ಭಾಗದಲ್ಲಿ ನಮ್ಮ ಹಾಲು ಉತ್ಪಾದ ಸಹಕಾರ ಸಂಘಗಳು ಚಿಂತಾಮಣಿ ತಾಲೂಕು ಮತ್ತು ಎರಡು ಜಿಲ್ಲೆಗಳಲ್ಲಿ ಸುಮಾರು ಸಾವಿರದ ಒಂಬೈನೂರು ಹಾಲುತ್ಪಾದ ಸಹಕಾರ ಸಂಘಗಳು ಕಾರ್ಯನಿರ್ವಹಣೆ ಮಾಡ್ತಾರೆ ಚಿಂತಾಮಣಿ ತಾಲೂಕಿನಲ್ಲಿ ಸುಮಾರು ಇನ್ನೂರ ಮೂವತ್ತೈದು ಸಹಕಾರಿ ಸಂಘಗಳು ಇವತ್ತು ಸಹ ವ್ಯವಸ್ಥೆಯನ್ನು ಹೊಂದಿರ್ತೀನಿ ಇವತ್ತು ಎಲ್ಲ ಇನ್ನೂರ ಮೂವತ್ತ್ ಸಹಕಾರ ಸಂಘಗಳು ಈ ತಿಂಗಳು ಪೂರ್ತಿ ಒಳಗಡೆ ಈ ಒಂದು ಸಹಕಾರಿ ವ್ಯವಸ್ಥೆಗೆ ಜನರಲ್ ಬಡಿ ಮೀಟಿಂಗನ್ನು ಮಾಡಬೇಕು ಇವತ್ತು ಪ್ರತಿ ಗ್ರಾಮದಲ್ಲೂ ಕೂಡ ನಾನು ಒಬ್ಬ ಈ ತಾಲೂಕಿನ ನಿರ್ದೇಶಕನಾಗಿ ಒಕ್ಕೂಟದ ನಿರ್ದೇಶಕನಲ್ಲ ಎಲ್ಲರೂ ಕೂಡ ಆಹ್ವಾನಿಸ್ತಾರೆ ಕಾರಣ ಏನು ಇಷ್ಟೇ ತಾವು ಒಕ್ಕೂಟದಿಂದ ಬರ್ತಕ್ಕಂಥ ಲಾಭ ನಷ್ಟಗಳು ಮತ್ತು ಒಕ್ಕೂಟದಿಂದ ಸಿಗ್ತಕ್ಕಂಥ ಅನುಕೂಲಗಳನ್ನು ನಮಗೆ ಸವೀಯವಾಗಿ ತಿಳಿಸಬೇಕು ಅಂತ ಆಡಳಿತ ಮಂಡಳಿಯವರು ನನ್ನ ಪ್ರತಿ ಗ್ರಾಮಕ್ಕೂ ಕೂಡ ಪ್ರತಿ ಸಂಘಕ್ಕೆ ಕೂಡ ಬರ್ತಕ್ಕಂಥ ಅವಕಾಶವನ್ನು ಮಾಡಿಕೊಂಡಿದ್ದೆ ನಾನೆಲ್ಲರೂ ಕೂಡ ಅವರಿಗೆಲ್ಲರೂ ಕೂಡ ಚಿಲುಗೌಣಿಯಾಗುತ್ತೆ ನನ್ನ ಮೇಲೆ ಇರ್ತಕ್ಕಂಥ ಅಭಿಮಾನ ವಿಶ್ವಾಸಕ್ಕೆ ಇವತ್ತೇನು ತಾವು ಏನು ಕೇಳಿದರೋ ಒಕ್ಕೂಟದಿಂದ ಬರ್ತಕ್ಕಂಥ ಇನ್ಶೂರೆನ್ಸು ಮತ್ತು ಬೇರೆ ಬೇರೆ ವ್ಯವಸ್ಥೆಗಳು ಏನಿದೆ ಅಂತ ಬಹುಶಃ ಇಡೀ ರಾಜ್ಯದಲ್ಲಿ ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಭಾಳ ಮಾದರಿಯಾದಂಥ ಒಂದು ಒಕ್ಕೂಟವಾಗಿ ಬೆಳೆದಿದೆ ಏನು ನಾವು ಒಕ್ಕೂಟದಲ್ಲಿ ಬರ್ತಕ್ಕಂಥ ಸುಮಾರು ಎಪ್ಪತ್ತೆಂಬತ್ತು ಪರ್ಸೆಂಟಷ್ಟು ಇವತ್ತು ನಮ್ಮ ರೈತರಿಗೆ ಹಣವನ್ನು ಇವತ್ತು ಉಪಯೋಗಿಸ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಮಾಡಿದ್ವಿ ಒಂದು ಒಕ್ಕೂಟದಲ್ಲಿ ಆಗಬೇಕಾದಂಥ ಅಭಿವೃದ್ಧಿ ಕೆಲಸಗಳು ಇವತ್ತು ಕೋಲಾರದಲ್ಲಿರ್ತಕ್ಕಂಥ ಒಂದು ಎಂ ಕೆ ಗೋಲ್ಡನ್ ಡೈರಿ ಒಂದು ನಮ್ಮ ಚಿಕ್ಕಬಳ್ಳಾಪುರದಲ್ಲಿರ್ತಕ್ಕಂಥ ಮೆಗಾ ಡೈರಿ ಇವತ್ತು ನಮ್ಮ ಸೋಲಾರ್ ಪ್ಲ್ಯಾಂಟ್ ಇರ್ಬೋದು ಚಿಂತಾಮಣಿಯಲ್ಲಿ ಐಸ್ ಕ್ರೀಮ್ ಪ್ಲ್ಯಾಂಟ್ ಇರ್ಬೋದು ಎಲ್ಲ ಕೂಡ ಸುಮಾರು ಮುನ್ನೂರ ಐವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತು ರೈತರಿಗೆ ಕೊಟ್ಟಿರ್ತಕ್ಕಂಥ ಲಾಭದಲ್ಲಿ ನಾವು ಇಷ್ಟೆಲ್ಲ ಕಾರ್ಯಕ್ರಮಗಳನ್ನು ರೈತರಿಗೋಸ್ಕರ ಹೊಸ ಹೊಸ ತಂತ್ರಜ್ಞಾನದ ಅಡಿಯಲ್ಲಿ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಇವತ್ತು ನಮ್ಮ ಉತ್ತೂ ಮಾಡ್ತೀವಿ ರೈತರ ಉಳಿವಿಗೋಸ್ಕರ ರೈತರು ಯಾರು ಇವತ್ತು ಶ್ರಮಪಟ್ಟು ಹಾಲಿನ ಹಾಲನ್ನು ನಮಗೆ ಮಾಡ್ತಾರೋ ಅವರಿಗೆ ಕೊಡಬೇಕಾದಂಥ ಸೌಲಭ್ಯಗಳು ಮತ್ತು ರೈತ ಕುಟುಂಬದಲ್ಲಿರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಹಾಸ್ಟೆಲ್ ಇರ್ಬೋದು ನಮ್ಮ ಹಸುಗಳು ಇವತ್ತು ಇನ್ಶೂರೆನ್ಸ್ ಇರ್ಬೋದು ರೈತರಿಗೆ ಇನ್ಶೂರೆನ್ಸ್ ಇರ್ಬೋದು ರೈತರಿಗೆ ಬರಬೇಕಾದಂಥ ಮ್ಯಾಟು ಚೀಪ್ ಮ್ಯಾ ನಮ್ಮ ಮಿಲ್ಕಿಂಗ್ ಮಿಷಿನ್ನು ಚಾಪ್ ಕಟ್ಟರು ಮತ್ತೆ ನಮ್ಮ ಬರ್ತಕ್ಕಂಥ ಶೇರ್ ಡಿವಿಡೆಂಟ್ ಇರ್ಬೋದು ಎಲ್ಲ ರೀತಿಯಲ್ಲೂ ಕೂಡ ಇವತ್ತು ಫಿಫ್ಟಿ ಪರ್ಸೆಂಟ್ ಅನುದಾನವನ್ನು ಇವತ್ತು ರೈತರಿಗೆ ನೇರವಾಗಿ ಕೊಡ್ತಿದ್ದೀವಿ ಸಬರುಗಮಲ ಗ್ರಾಮದಿಂದ ಎಷ್ಟು ಸುಮಾರು ಹತ್ತು ಎಷ್ಟು ಏಳು ಲಕ್ಷ ತೊಂಬತ್ತು ಸಾವಿರ ರೂಪಾಯಿ ಇವತ್ತು ಈ ವರ್ಷ ಲಾಭ ಗಳಿಸಿದೆ ಅಂದರೆ ಎರಡು ಸಾವಿರದ ಇಪ್ಪತ್ತ್ ಅದರಲ್ಲಿ ಸಿಕ್ಸ್ಟಿ ಫೈವ್ ಪರ್ಸೆಂಟ್ ಅಷ್ಟು ಲಾಭವನ್ನು ಇವತ್ತು ರೈತರಿಗೆ ನಾವು ಬೋನಸ್ ಮುಖಾಂತರ ಕೊಡ್ತೀವಿ ನೂರು ಜನ ಹಾಲು ಹಾಕ್ತಕ್ಕಂಥ ಅಂದರೆ ಶೇರ್ ಹೋಲ್ಡರ್ಸ್ ಬೇರೆ ಹಾಲ್ ಆಗ್ತಕ್ಕಂಥವರು ನೂರ ಜನ ಇದ್ದಾರೆ ನೂರ ಎಂಬತ್ತು ಜನ ಶೇರ್ ಹೋಲ್ಡರ್ಸ್ ಇದಾರೆ ಹಾಲ್ ಆಗ್ತಕ್ಕಂಥವ್ರು ಜನ ಇದ್ದಾರೆ ಇಲ್ಲಿ ಒಂದು ಬಿ ಎಮ್ ಸಿ ಘಟಕ ಸ್ಥಾಪನೆ ಮಾಡಿದ್ವಿ ಸುಮಾರು ಮೂರು ಸಾವಿರ ಲೀಟರ್ ಇಲ್ಲೇ ಇವತ್ತು ಚಿಲ್ಲಿಂಗ್ ಆಗಿ ಇವತ್ತು ನಮ್ಮ ಒಕ್ಕೂಟಕ್ಕೆ ಕಳ್ಸಿ ಕಾರ್ಯಕ್ರಮಗಳನ್ನು ಇವತ್ತು ನಮ್ಮ ಹಾಮಿ ಒಕ್ಕೂಟ ಮಾಡ್ತೀವಿ ಯಶಸ್ವಿನಿ ಕಾಡು ಹಿಂದೆ ಸನ್ಮಾನ್ಯ ಎಸ್ ಎಂ ಕೃಷ್ಣರವರು ಹಿಂದೆ ಎರಡು ಸಾವಿರದ ಐಸ್ನೇಲ್ಲ ಮುಖ್ಯಮಂತ್ರಿ ಆಗಿದ್ದಾಗ ಹೊಸ ಪ್ರಯೋಗವನ್ನು ಮಾಡಿದ್ರು ಬಹಳ ಅದು ಯಶಸ್ವಿ ಆಯಿತು ಯಾವ ರೀತಿ ಯಶಸ್ವಿಯ ಕಾರಣ ಬಹಳ ಅದ್ಭುತವಾದಂಥ ಯಶಸ್ವಿ ಆಯಿತು ಅದರಲ್ಲಿ ಇವತ್ತು ಬಂದಿರತಕ್ಕಂಥ ಸರ್ಕಾರಗಳು ಕೆಲವೊಂದು ಸರ್ಕಾರಗಳು ಅದನ್ನು ಸ್ಥಗಿತ ಮಾಡಿಸಿದ್ರು ಒಂದಷ್ಟು ದಿವಸ ಈ ಮತ್ತೆ ಸನ್ಮಾನ್ಯ ಸಿದ್ದರಾಮಯ್ಯವರು ಮೊನ್ನೆ